ಬನ್ನಿ, ನಮ್ಗೆ ಮೊನ್ನೆ ರವಿವಾರ ದಿನ ಸೂಟಿ ಇತ್ತು. ಸೂಟಿ ಇದ್ರ ಟೈಮ್ ಮನ್ಯಾಗಿದ್ದೆವು, ರೆಸ್ಟ್ ತೊಗೊಂಡಿರ್ತೈತೆ ಮಾಡಿದ್ದೇವೆ ರೀ, ಶಾಲೆ ಸೂಟಿ ಅದ ಅಂತೇಳಿ. ನಮ್ಮ ಮೈದಂದ ಹುಡುಗ ಹೊಂಡದಾಗ ಬಿದ್ದು ತೀರ್ಕೊಂಡದಂತ ಸುದ್ದಿ ಬಂತ್ರಿ. ನಮ್ಮ ಮನೆಯವರು ನಾವು ಕೂಡಿ ಕೇಸಿಂದ್ರ ಹೋದ್ರಂತ ಹೇಳಿ ಹುಡುಗರು ಕರ್ಕೊಂಡು ಹೋದೆವ್ರಿ, ಸಾಲಿನೂ ಸೂಟಿ ಅದ ಅಂತೇಳಿ. ಏನಪ್ಪ ದುರಂತ ಅಂದರೆ, ಹೊಂಡ ಮಾಡಿರ್ತೀವಿ ರೀ ಹೊಲಗಳ್ದಾಗ ನಾವು ರೈತರು ಅಂತೇಳಿ ಹೊಂಡ ಮಾಡಿರ್ತೇವೆ. ಸ್ವಲ್ಪ ನೋಡಿ ಇದು ಮಾಡಬೇಕು. ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ನನ್ನ ಮಗಳು ಹೇಳ್ತಾಳ್ರಿ, ತೋರಿಸ್ತಾಳೆ ಹೊಂಡ ನಿಮ್ಗೆ. ನಾವು ಅದಕ್ಕಂತೇಳಿ ಇವತ್ತು ರವಿವಾರ ಬೇರೆ ಮನ್ಯಾಗ ಇದ್ರಾಯ್ತು, ತರಕಾರಿ ತರೋದು ಮಾಡೋದು ಇರ್ತದೆ ಅಂಥೇಳಿ ಮನ್ಯಾಗಿದ್ದೆವು. ಆಲ್ರೆಡಿ ಅದು ಸುದ್ದಿ ಬರೋಣನೇ ನಾವು ಬೆಳಗಿನ ಜಾವನೇ ಹುಡುಗರು ಕರ್ಕೊಂಡು ಕೇಸಿಂದ್ರ ನಮ್ಮ ಊರಿಗೆ ಹೋದೆವ್ರಿ. ನಮ್ಮದು ಸಿಂದಗಿ ತಾಲೂಕು. ನಾವು ಹೋದೆವ್ರಿ. ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ತೋರಿಸ್ತೇವೆ ರೀ ನಾವು ಹೊಂಡ ಅದೆಲ್ಲ ಹೆಂಗೆ ಮಾಡ್ಯಾರ ಅನ್ನೋದು. ಯಾರೇ ರೈತರು ಹೊಲಗಳಲ್ಲಿ ಹೊಂಡ ಮಾಡಿದ್ರು ಸೇಫ್ಟಿ ಮಾಡಿರಿ, ಸುರಕ್ಷತೆ ಕಾಪಾಡಿರಿ. ಇಂಥ ಅನಾಹುತ ಆಗೋಕ್ಕಿಂತ ಮುಂಚೆ ಮಾಡೋದೇ ಭಾಳ ಬೆಟ್ರ್ ಅನ್ನಿಸ್ತದೆ ರೀ. ಆದ್ರೆ ನೋಡಿರಿ, ನಮ್ಮ ಮೈದಿನ ಮಗ ಹೊಂಡದಾಗ ಬಿದ್ದು ಸತ್ತತ್ರಿ. ವರ್ಷ 1.5 ವರ್ಷದಿಂದಿತ್ತು. 5 ಮಂದಿ ಹೆಣ್ಮಕ್ಳ ಮೇಲೆ. ಹಾಗೆ ನಾವು ಹುಡುಗರನ್ನ ಮನ್ಯಾಗ ಬಿಟ್ಟು ಹೋಗ್ಬೇಕಂತ ಕೇಸಿಂದ್ರ ಮಾಡ್ದೇವ್ರಿ. ಅವರು ಬರ್ತೀನಲ್ಲಕತ್ರಿ, ಒಬ್ರು ತಯಾರಾಗನ ಒಬ್ಬರು ತಯಾರಾದ್ರಿ. ಹೀಗಾಗಿ ಅವ್ರಿಗೆ ಕರ್ಕೊಂಡು ಹೋದೆವ್ರಿ. ನೋಡ್ರಿ, ಇಲ್ಲಿ ನಾವು ಹೊಲಗಳದನ್ ಮನೆ ಕಾಣಕತ್ತಾವ ನೋಡ್ರಿ. ಇದನ್ನ ನಮ್ಮ ರಿಲೇಷನ್ದ್ರಿ ಇದು ಮನೆ. ಮುಂದೆ ನೆಕ್ಸ್ಟ್ ನಮ್ಮ ಬರ್ತಾವ್ರಿ. ಎಲ್ಲ ಹೊಲಗಳದಾಗೆ ರೀ ನಮ್ಮ ಜಾಸ್ತಿ ಮನೆಗಳು. ನೋಡ್ರಿ, ಸ್ವಲ್ಪ ದಾರಿ ಅಟಕಿರೋದ್ರಿಂದ ಗಾಡಿ ಸ್ಲೋದಿಂದ ಹೊಂಟಾರ್ರಿ. ನಮ್ಮ ಮುಂದಿನ ವಿಡಿಯೋದಾಗ ಬರತ್ತಾವ್ರಿ. ನಾವು ದೂರದಿಂದ ಬರ್ಬೇಕಂತೇಳಿ ಲೇಟ್ ಆಗತ್ತೆ ರೀ. ನಾವು ಬಿಜಾಪುರದಿಂದ ಬರ್ಬೇಕಾದ್ರೆ ತಾಸು 1.5 ತಾಸಿಂದ ದಾರಿ ಐತ್ರಿ. ನೋಡ್ರಿ, ನಮ್ಮ ಹೊಲಗಳು ಹತ್ತದ್ರಿ ಈಗ. ಬನ್ನಿ ಹೋಗೋಣತ್ತ. ನಮ್ಮ ಮಕ್ಕಳು ಬಂದ್ರಿ ನಮ್ಮ ಜೊತೆ ಬರ್ತೀನಿ ಅಂತೇಳಿ ಕರ್ಕೊಂಡು ಬಂದೇವ್ರಿ. ಈ ಕಡೆ ನೋಡ್ರಿ, ನಮ್ಮ ಹೊಲಗಳೆಲ್ಲ ತೋರಿಸ್ಲಾತೀವಿ. ಇನ್ನು ಮುಂದೆ ಬರ ಆತದ್ರಿ. ಆದಷ್ಟು ಸುರಕ್ಷತೆ ಕಾಪಾಡ್ಬೇಕ್ರಿ. ಈಗ ನೋಡ್ರಿ, ಆದ ಬಳಿಕ ಏನೂ ಅನ್ನಕ್ಕೆ ಬರೋದಿಲ್ರಿ. ಮಕ್ಕಳು ಆಟ ಆಡತ್ತೆ, ಅವಕ್ಕೇನು ತಿಳಿಯಂಗಿಲ್ಲ. ಅವು ಹೋಗಿ ಬೀಳ್ತಾವ್ರಿ ನೀರಾಗ. ಅವು ಬಿದ್ದಿಂದ ಅವಕ್ಕೂ ತಾಕತ್ತು ಇರಂಗಿಲ್ಲ ರೀ ನೀರಂದು ಎದ್ದು ಬರಾಕ. ಆದರೂ ಸುರಕ್ಷತೆ ಕಾಪಾಡ್ರಿ.
ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮ್ಮ ಊರಿಗೆ ಬಂದೀವಿ. ಇಲ್ಲಿ ಯಾವ ಊರಂತ ನಿಮ್ಗೆ ಗೊತ್ತಿತ್ತಂದ್ರೆ ಕಮೆಂಟ್ ಹಾಕ್ರಿ, ನಾ ಬರಾತಾಗ ಅಲ್ಲಿ ತೋರ್ಸೀನಿ ಯಾವ ಊರಂತ ಹೇಳ್ರಿ. ನಾವು ಊರಿಗೆ ಬರೋ ಕಾರಣ ಏನಂದ್ರೆ, ಇವತ್ತು ನಮ್ಮ ತಮ್ಮ ಅಂದ್ರೆ ನಮ್ದು ಸಣ್ಣ ಮುತ್ತಂದು ಮೊಮ್ಮಗ, ಕಾಕನ ಮಗನೇ ಆಗಬೇಕು. ಅವ ಎಷ್ಟಂದ್ರೆ 1.5 ವರ್ಷನವದು ಅದಾನ್ರಿ. 5 ಜನ ಹೆಣ್ಮಕ್ಳು ಆದ್ಮ್ಯಾಗ ಒಬ್ಬ ಗಂಡು ಮಗ ಹುಟ್ಟಿದ. ಅವನು ನಿನ್ನೆ ಆಟ ಅದು ಆಡಾತಿದ್ದ ಅಂದ್ರಿ. 11:30 12ಕ್ಕದು ಅವ್ರ ಮಮ್ಮಿ ಹೊಲ್ದಾಗ ಕೆಲಸ ಮಾಡ್ಬೇಕಂಥೇಳಿ ಹೋಗ್ಯಾರ. ಇಲ್ಲೇ ಇಷ್ಟೇ ಹುಡುಗ್ಯಾರ ಜೊತೆ ಬಿಟ್ಟು ಅವ ಏನು ಮಾಡ್ಯಾನ, ಇಂಥವೇನು ಹೊಂಡ ಇರ್ತಾವಲ್ಲ, ಇದಕ್ಕೆ ಇದು ಬೇಲಿ ಹಾಕ್ಯಾರ. ಇನ್ನೊಂದು ಐತಿ ಆ ಕಡೆ, ಅಲ್ಲಿ ಅದ್ರೊಳಗೆ ಹತ್ತಿ ಬಿಟ್ಟು ಒಳಗೆ ಬಿದ್ದಾನ್ರಿ ಅವ. ಬಿದ್ದನ ಈಶಾಡಕ್ಕೆ ಬರಂಗಿಲ್ಲ ಏನಿಲ್ಲ, ಒಳಗೆ ಅಲ್ಲೇ ಮುಳುಗ್ಯಾನ ಫುಲ್. ಆಮೇಲೆ ನೀರದೆಲ್ಲ ಕುಡ್ದಾನ, ಹೊಟ್ಟೆ ಎಲ್ಲ ಫುಲ್ ಉಬ್ಬಿತ್ತಂತ. ನಮ್ಮ ಅಕ್ಕ ಒಬ್ಬಾಕಿ ಹೋಗಿದ್ಲು, ಅವ್ನ ಧ್ವನಿ ಕೇಳಿ ಹೋಗಿದ್ದು. ಹೋಗ್ಯಾಳಂತ ಅಲ್ಲಿ ಫುಲ್ ತೇಲಾತನಂತ್ರಿ ಅವ ಮ್ಯಾಗ ಸರ್ಫೇಸ್ ಮ್ಯಾಗೆ. ಕೇಳಿ ಭಾಳ ಒಂಥರ ಫುಲ್ ಮೈ ಜುಮ್ ಅನಿಸಿತ್ರಿ. ಅದ್ರಾಗೆ ನಮ್ಮ ಮನೆ ದೇವ್ರ ಹೆಸರಿಟ್ಟಾರ್ರಿ ಅವನಿಗೆ. ನಮ್ಮ ಮನೆ ದೇವ್ರು ಅದಾವ, ಕಾಪಾಡಕ್ಕೆ ಬರಂಗಿಲ್ಲೇನ್ರಿ ಅವನಿಗೆ? ನನ್ನ ಮಗನೇ ಅದಾನೋ ಹಂಗೆ ಹಿಂಗೆ ಅಂತೇಳಿ ಹಿಂಗೆ ಅದಾನ್ರಿ ದೇವ್ರು. ಒಬ್ಬೊಬ್ರಿಗೆ ಎಷ್ಟು ಚಲೋ ಮಾಡ್ತಾನ, ಎಷ್ಟು ಆಸ್ತಿ ಅಂತಸ್ತು ಇದ್ರೂ ನೆಮ್ಮದಿ ಅನ್ನೋದು ಇಟ್ಟಿರಂಗಿಲ್ಲ. ಒಬ್ಬೊಬ್ರಿಗೆ ಬಡತನ ಇದ್ರೂ ಅವ್ರಿಗೂ ಇಟ್ಟಿರಂಗಿಲ್ಲ. ಅದಕ್ಕೆ ಇವತ್ತು ಊರಿಗೆ ಬಂದೀವಿ ನೋಡ್ರಿ ನಾವು. ಇಷ್ಟೊತ್ತನ ಅಲ್ಲೆಲ್ಲ ಕುಂತಿದ್ವಿ, ಈಗ ಬಂದು ಈ ಕಡೆ ಕುಂತೀವಿ. ಸೊ ಫ್ರೆಂಡ್ಸ್, ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ನೀವು ಹೊಲ್ದಾಗ ಅದು ಇದ್ದಿರ್ತೀರಿ, ಸಣ್ಣ ಹುಡುಗರು ಅದು ಎಲ್ಲ ಇರ್ತಾವೆ, ಅವ್ರಿಗೆ ಸ್ವಲ್ಪ ಜೋಪಾನಿಂದ ನೋಡ್ಕೊರಿ. ನೀವೆಲ್ಲ ಹೊಂಡಗಳನ್ನ ಚಂದಾಗಿ ಎದಕ್ಕಾದ್ರೂ ನೀರು ಯೂಸ್ ಮಾಡಕ್ಕೆ ಬರ್ತೈತೆ ಅಂಥೇಳಿ ಅದ್ರಾಗ ಸ್ಟೋರ್ ಮಾಡಿ ಇಡಕತ್ ಮಾಡಿರ್ತೀರಿ. ಬಟ್ ಅದು ಬೇರೆನೇ ಆಗಿಬಿಟ್ಟಿರ್ತೈತಿ, ನಾವು ಅದನ್ನು ಇಂಟೆನ್ಷ್ನಲಿ ಮಾಡಿರಂಗಿಲ್ಲ. ಅಂದರೂ ನಾವು ಅಂದ್ಕೊಳ್ಳಾರ್ದ ಘಟನೆ ನಡೆದು ಬಿಡ್ತಾವೆ. ಪ್ಲೀಸ್ ಎಲ್ರಿಗೂ ಒಂದು ರಿಕ್ವೆಸ್ಟ್ ಏನಂದ್ರೆ, ಹೊಲ್ದಾಗ ಹೊಂಡ ಅದು ಮಾಡಿರ್ತೀರಿ ಮನೆ ಕಡೆನೇ, ಇನ್ನು ಹೊಲ ಬೇರೆ ಕಡೆ ಮನೆ ಬೇರೆ ಕಡೆ ಇತ್ತಂದ್ರೆ ನಡಿತೈತಿ. ಮನೆ ಬಾಜುನೇ ಇಲ್ಲಿ ಹಿಂಗೆ ಮನೆ ಐತಿ, ಇಲ್ಲೇ ಹೊಂಡ ಐತ್ರಿ. ಹೀಗೆಲ್ಲ ಮನ್ಯಾಗ ಸಣ್ಣದು ಹುಡುಗರು ಇರ್ತಾವೆ, ಅದಕ್ಕೆಲ್ಲ ಹಿಂಗೆ ಸ್ವಲ್ಪ ತಂತಿ ಬೇಲಿ ಅದು ಹಿಂಗೆ ಹಾಕ್ರಿ, ಹುಡುಗರೆಲ್ಲ ಹೋಗ್ಲಾರ್ದ ಸಂಬಂಧ. ಇಲ್ಲಿ ಎಲ್ಲ ಇದು ಜಸ್ಟ್ ಇಷ್ಟೇ ನೆಲದ ಸಮಾನನೇ ಐತಿ, ಬಟ್ ಇದು ಹೈಟ್ ಮಾಡ್ಯಾರ ನೋಡ್ರಿ ಇಲ್ಲಿ. ಹಿಂಗೆ ಮಾಡಬೇಕು. ಆ ಕಡೆಂದು ಇನ್ನೊಂದು ಐತ್ರಿ, ಅಲ್ಲಿ ಹೋಗಿಲ್ಲ ನಾನು, ಅಲ್ಲೆಲ್ಲ ಜನ ಅದಾರ ಅಂತೇಳಿ ಹೋಗಿಲ್ಲ.
Please request, it's a humble request, please ಎಲ್ರಿಗೂ ನಿಮ್ಮ ಸಣ್ಣ ಹುಡುಗರು ಇದ್ರಂದ್ರೆ ಎಲ್ಲ ಸ್ವಲ್ಪ ಜೋಪಾನಿಂದ ನೋಡ್ಕೋರಿ ಅವರಿಗೆ. ಅವ್ರಿಗೇನು ಅನಿಸ್ತೈತಿ, ಏನೋ ಚಂದಂದು ಐತಿ ಒಳಗೆ ಹೋಗಿ ನೋಡ್ಕೊಂಬರ್ಬೇಕಂತ ಹೋಗಿರ್ತಾರೆ ಅವರು. ಹೋಗಿ ಬಿದ್ರಂದ್ರೆ ಹೆಂಗೆ ಆಗ್ತೈತಿ? ಸೊ ಪ್ಲೀಸ್ ಅದನ್ನು ತಲ್ಯಾಗ ಇಟ್ಕೊಂಡು ಹೊಂಡಗಳದು ಏನ್ರಿ ಮಾಡೋದಿತ್ತಂದ್ರೆ ಮಾಡಿರಿ.
ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊಂಟಿದ್ದೇವೆ ರೀ. ಇದೇ ನಮ್ಮ ಊರ ನೋಡ್ರಿ. ನಾವು ಬೇರೆ ಊರಿಂದ ಬಂದೀವಿ ಅಂತೇಳಿ ಬಂದು ಭೇಟಿಯಾಗಿ ಹೋಗ್ರಿ ಅಂತೇಳಿ ಅವ್ರು ಕರೆದ್ರಿ. ಅವ್ರಿಗೆ ಇಷ್ಟ ಊರಾಗ ಭೇಟಿಯಾಗಿ ಚಹಾ ಕುಡಿದು ಮತ್ತು ನಾವು ನೆಕ್ಸ್ಟ್ ಹೊಳ್ಳಿ ಹೊಂಟೇವ್ರಿ ನಮ್ಮ ಊರಿಗೆ, ಬಿಜಾಪುರಕ್ಕೆ ಹೊಂಟೇವ್ರಿ. ತುಂಬ ಬೇಜಾರು ಅಂದ್ರೆ ಭಾಳ ಬೇಜಾರಾಯ್ತು ರೀ ನಮ್ಗೆ. ಅವರು ಐದು ಮಂದಿ ಹೆಣ್ಮಕ್ಳ ಮ್ಯಾಗ ಹುಟ್ಟಿತ್ತು ರೀ ಪಾಪು. ತುಂಬ ಬೇಜಾರು ಅಂದ್ರೆ ಏನು ರೀ, ಫುಲ್ಲ ಕುಸಿದು ಬಿದ್ದಂಗೆ ಆಗಿತ್ತು ರೀ ನಮಗೆಲ್ಲ ನೋಡಿ. ಆದರೂ ದೇವ್ರ ಕೊಡ್ಬೇಕ್ರಿ, ಕೊಟ್ಟು ಕಸ್ಕೋಬಾರ್ದು. ಫುಲ್ ಸುಸ್ತಾಗಿತ್ತು ರೀ ನಮಗೆ ಹೋಗಿ ಬರ್ಬೇಕಾದ್ರೆ. ದೇವ್ರ ನಮ್ಮ ಮನುಷ್ಯರ ಜೊತೆ ಆಟ ಆಡ್ತಾನೆ ರೀ ಕೆಲವೊಮ್ಮೆ. ಈ ಥರ ನೋಡ್ರಿ, ಏನಂತಾರಲ್ಲ, ಎಷ್ಟು ಎಲ್ಲಿ ಇದು ತನ ಇರ್ತೈತಿ ಅಲ್ಲಿ ತೀರಾ ದೇವ್ರು ಕಾಡ್ಲಾಕ ಶುರು ಮಾಡ್ತಾನೆ ರೀ. ಬಡವರು ಎಲ್ಲಿ ಇರ್ತಾರ ಅಂತಲೇನೆ ದುಃಖ ಇನ್ನೇಟು ಹೆಚ್ಚಿಗೆ ಕೊಡಕ್ಕೆ ನಿಂದಿರ್ತಾನೆ ದೇವ್ರನ್ನ ಮನಸ್ಸು ನೋಡ್ತಾನೆ ರೀ. ಹೋಗಿ ಎಲ್ಲರಿಗೆ ಭೇಟಿಯಾಗಿ ಬರ್ಬೇಕಾದ್ರೆ ಅವರು ನಮ್ಮ ತಂಗಿ ಭಾಳ ಫುಲ್ ದುಃಖ ಮಾಡ್ಕೋಕತ್ತಿದ್ದಳು ರೀ. ಐದು ಮಂದಿ ಮ್ಯಾಗ ಹುಟ್ಟಿದನಕ್ಕ ಹಿಂಗಾಯ್ತು ನಮ್ಗೆ. ಈ ಥರ ದೇವ್ರನ್ನು ನಮ್ಗೆ ನಮ್ಮ ಜೊತೆ ಆಟ ಆಡ್ತಾನೆ. ಅವನ ಕೈಯಾನ ಆಟ ಆಡೋ ಗೊಂಬೆ ಇದ್ದಂಗೆ ನಾವು. ಈ ಥರ ನಮ್ಗೆ ನೋಡು ಮೋಸ ಮಾಡ್ದ. ನಾನು ಮನೆ ದೇವ್ರ ಹೆಸರು ಅಂತೇಳಿ ಇಟ್ಟಿದ್ದೆ ನಾನು, ದೇವ್ರಾರು ಕಾಪಾಡಲಿಲ್ಲ ಅಂತೇಳಿ ಬೇಜಾರು ಮಾಡ್ಕೊಂಡಿದ್ದೇಳ್ರಿ. ನಾವು ಹೊಳ್ಳಿ ಊರಿಗೆ ಹೊಂಟೀವಿ ಈಗ ನೋಡ್ರಿ. ಮಲ್ಲಯ್ಯನ ಗುಡಿ ಬಂತು ನೋಡ್ರಿ ಇಲ್ಲಿ. ಮಲ್ಲಯ್ಯನ ಗುಡಿ ದಾಟೆ ಬರ್ಬೇಕ್ರಿ ನಾವು ಈ ಕಡೆ ಬಿಜಾಪುರಕ್ಕೆ ಬರ್ಬೇಕಾದ್ರೆ. ಅವರು ನಮ್ಮ ಮನೆಯವರು ಅನ್ನಕತ್ತಿದ್ರು ರೀ, ಏನು ಈ ಥರ ದೇವ್ರನ್ನು ಮೋಸ ಮಾಡ್ತಾನೆ, ಯಾವ ದೇವರು ಕಣ್ಣು ತೆರೆಯಂಗಿಲ್ಲ ಒಂದೊಂದು ರೀತಿ ಟೈಮ್ನಾಗ ನೋಡ್ಬೇಕಾದ್ರೆ. ಎಷ್ಟು ಜಾಗ್ರತೆ ವಹಿಸಿದ್ರೂ ದೇವ್ರ ಕಣ್ಣು ಮರೆಗೆ ಹಾಕಿಸ್ತಾನ. ಅವ್ರ ಆಯುಷ್ಯ ಅಷ್ಟೇ ಇತ್ತಂದ್ರೆ ಅಂತ ಹೇಳ್ಕೊತ ಬಂದ್ರಿ. ನೋಡ್ರಿ, ಆಲ್ರೆಡಿ ಮಳೆ ನಾವು ಹಿಪ್ಪರಗಿ ದಾಟೋದ್ರಾಗೆ ಮಳೆ ಬರಾಕತ್ರಿ. ನನ್ನ ಮಗಳ ತಾನೇ ಫೋನ್ ತೊಗೊಂಡು ಮಳೆ ಹಂಗೆ ಹನಿ ಸಿಡಿಲಾಕತ್ತಾವ ಅಂತೇಳಿ ಆಟ ಆಡತ್ತಿದ್ರು ರೀ ಅವರು. ನೋಡ್ರಿ, ಇಲ್ಲಿ ಏನೋ ಚೂಡ ತೊಗೊಂಡ್ರಿ ರೀ ಅವರು ಅಲ್ಲಿ ದಾರ್ಯಾಗ.
ದಾರ್ಯಾಗ ಶಿವಣಿಗೆ ಚೋಡ ಚೊಲೋ ಮಾಡ್ತಾರಂತೆ, ಒಂದು ಪ್ಯಾಕೆಟ್ ಚೋಡ ತೊಗೊಂಡ್ರಿ ಅವರು, ತೊಗೊಂಡು ತಿನ್ನತ್ತಿದ್ರಿ. ಮಳಿನ ಆಲ್ರೆಡಿ ಫುಲ್ ಜೋರು ಮಳೆ ಬಡಿಯಾತೈತ್ರಿ. ಎಲ್ಲ ನಮ್ಮ ಹುಡುಗರ್ನು ಮಳೆ ಹನಿ ನೀರು ಆಡ್ಕೋತ, ನಾವು ಜಾಸ್ತಿ ಹೊರಗಡೆ ಬಿಡಲ್ರಿ, ಅವ್ರಿಗೆ ಇಷ್ಟ ಅನ್ಸ್ಲಕತ್ರಿ ಮಳೆ ಹನಿ ಜೋರು ಬಡ್ಯಾದ್ರಿಂದ. ನೋಡ್ರಿ ಹೆಂಗೆ ಮಳೆ ಫುಲ್ ಕಲ್ಲು ಸುರಿದಂಗೆ ಮಳೆ ಸುರಿಯಾಕತ್ತದ ರೀ. ಬತ್ರಿ ನಮ್ದು ಬಿಜಾಪುರ ಆಲ್ರೆಡಿ. ನೋಡ್ರಿ ಮಳೆ ಯಾವ ಥರ ಆಗ್ಯದ. ಕೆಲವೊಮ್ಮೆ ಮಳೆನೇ ಆಗಲ್ರಿ. ಎಲ್ಲ ಹಣ್ಣು ಹಂಪ್ಲ ಮಾರೋರು ನೋಡ್ರಿ. ಈ ವಿಡಿಯೋದಿಂದ ನಿಮ್ಗೆ ಒಳ್ಳೆ ಇನ್ಫಾರ್ಮೇಷನ್ ಸಿಕ್ಕಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ.